ನಮ್ಗ ಮನ್ಯಾಗ ಸಾಕಾಗೈತಿ. ನನ್ನ ಕಳಿಸ್ತಾರಪ್ಪ ಸಣ್ಣ ಹುಡುಗರು ಜೊತೆ. ಅವ್ರ ಸಾಕಾಗೈತಿ, ನಾ ಮಕ್ಕಾಗಿದ್ದ ನಾ ಬಂದೆ. ಹಿಂಗಾಗಿ ಏ ಹುಡುಗ್ರ, ಏ ತಮ್ಮ, ಏ ತಮ್ಮ,
ಯಾಕೋ ಭಾಳ ಟಿಪ್ ಟಾಪ್ ಆಗ್ಯಾನ.
ಹಾ ಬರ್ರಿ, ನಾವು ನಮ್ಮ ಮನ್ಯಾಗ ಲಕ್ಷ್ಮೀ ಪೂಜೆ ಇಟ್ಕೊಂಡಿವ, ಊಟಕ್ಕೆ ಹೇಳಕ್ ಬಂದೇನ್ರಿ.
ಹಾ ಹಾ, ಹೆಂಗ?
ಊಟಕ್ಕೆ ಬಂದ್ರ ಏನ್ ನಾವ್ ಹಾಕಿನ ಊಟಕ್ಕೆ ನನಗೆ ಹೇಳ್ಯಾರ.
ಹ್ಮ್.
ಏ ನೀವು ಉಣ್ಣಾಕತ್ತೀವಿ, ಉಣ್ಣ ನಾ ಹೊಯ್ತೀನಿ.
ಪತ್ತಿ
ಏ ನೀವು ಉಣ್ಣು ಮರೆ, ಹಾಯ್ತೀನಿ.
ಒಬ್ರು ಯಾರೊಬ್ರು ಹೋಗ್ರಿಪ್ಪ.
ಅಲ್ರಿ, ಊಟ ಮಾಡಾಕತ್ತಾನ.
ಮತ್ತ ಆತ ನೀವು ಹೋಗ್ಬಿಡಲ್ಲ.
ಹಾ, ಅದಕ್ಕ ಹೇಳಾಕತ್ತಾನ ಅವಾಗ.
ಒಬ್ರು ಒಬ್ರಿಗೆ ಹೇಳ್ತೀರಿ.
ಅವಂಗ ಪತ್ತಿ ಹೇಳ್ಯಾರ ಡಾಕ್ಟರ್.
ಇಲ್ಲ ಹೇಳ್ರಿ, ಒಬ್ರು ಹೇಳಿದ್ರು ಹಾ.
ಏನಯ್ಯ, ಯಾರೊಬ್ರು ಬಂದ್ ಬಿಡ್ಲ.
ಏ ಇಲ್ಲಪ್ಪ, ನಾನು ಹಾಕಿನ ಹೊಟ್ಟೆ ಇಟ್ಟು ಬರ್ತಾನ.
ಏ ಉಣ್ಣಾಕತ್ತಿ ಉಣ್ಣೆ.
ನಾನು ಹಾಕಿನ ಊಟಕ್ಕೆ.
ಅಜ್ಜ, ಇಬ್ರು ಬರ್ತೀವಿ ಊಟಕ್ಕೆ.
ಹೋರಿಯಪ್ಪ ಹೋರಿಯಪ್ಪ, ಬರ್ರಿ ಬರ್ರಿ.
ಬರ್ರಿ ಬರ್ರಿ. ಏನ್ ಇವ್ರ ಅಣ್ಣ ತಮ್ಮಂದ ಈ ಸಾತಿ ಇದ್ದಿದ್ದ?
ಹೌದಪ್ಪ.
ಹಾ ಹಾ,
ಅಲ್ರಿ, ಶ್ರಾವಣ ತಿಂಗಳದಾಗ ಒಲೆ ಬೆಂಕಿನ ಹಾಕಿಲ್ಲ ಅವ್ರು.
ಹಾಕಿಲ್ಲ. ಯಾರು ಹೇಳ್ತಾರ ಅಲ್ಲಿ ಎದ್ದ ಬಿಡ್ತಾರಪ್ಪ ಇಬ್ರು.
ಹಾ, ಹೌದು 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 ಹೌದು.
ಹಾ,
ಒಬ್ರಿಗೆ ಹೇಳಿನಿ, ಇಬ್ರು ಮೂರ್ ಮಂದಿ ತಯಾರಾಗ್ಯಾರ ನೋಡೋಣ.
ನಾನು ಬರ್ಲಿ ಬೇಡಪ್ಪ.
ಊಟಕ್ರೆ ಯಾ ನಿನ್ ಮನೆಗೆ ಹೇಳ್ಬೇಕಂತ ಮಾಡಿದ್ನೇನ, ಮರ್ತಾ ಬಿಟ್ಟಿನಪ್ಪ.
ಹಾ
ಬಾ, ಬರ್ಯಾಕತ್ತ ಬಾ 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 ಬಾ.
ಆತಳಪ್ಪ, ಬರ್ತಾನ ಹೇಳಿ.
ಅದಾ
ಅಲ್ಲ ಬಚ್ಚ
ಅಜ್ಜ,
ಅಜ್ಜ,
ಯಾರ್ರಿ?
ಎಲ್ಲಪ್ಪ ಅಜ್ಜ,
ಯಾರು ಮರೆ?
ಅಪ್ಪಾರ ಎಲ್ಲಿಗಾರಪ್ಪ?
ಎದಕ್ಕ
ಊಟಕ್ಕೆ ಕೇಳಿದ್ರಪ್ಪ ನಮಗ.
ಊಟಕ್ಕೆ ಹೇಳಿದ್ನಿ ಅಪ್ಪಾರ.
ಇಬ್ರು ಬಂದ್ರಿ? ಒಬ್ರು ಇದ್ರ
ನಾವು ಎಲ್ಲೇ ಹೋದ್ರು ಇಬ್ಬಿಬ್ರಿ ನಮ್ಮ ಮನ್ಯಾಗ.
ಉಣ್ಣ ಬರ್ತೀನ
ಬಾರೋ ಮರೆ, ಬಾಯಿ ಬಿಡೋಣ. ಬಾಯ್ ಬಿಡು ಮರೆ, ಬಿಡು ಅಲ್ಲೇ ಕಾಯಿ.
ಬಾರಪ್ಪ.
ನಾವ್ ಎಲ್ಲೇ ಈ ಶ್ರಾವಣ ತಿಂಗಳಲ್ರಿ, ಎಲ್ಲೇ ಹೋಗಿಲ್ಲ ನಾವು, ಜೋಡಿನ ಹೋಗ್ತೀವಿ
ಜೋಡಿನೇ
ಏಸ್ ಮನಿ ಇದು ಮಾಡ್ರಪ್ಪ, ಹೆಂಗ್ ಮಾಡಿ ಮಾಡಿ.
ನಾವು.
ಬರ್ರಪ್ಪ.
ನಮ್ಮ ಪದ್ಧತಿ ಐತ್ರಿ ಅದ.
ಏ ನೀ ಏನು ಮರೆ, ಒಬ್ರಿಗೆ ಹೇಳಿ ಬಂದ್ರ ಇಡೀ ಊರಿಗೆ ಹೇಳಿ ಬಂದೇನ?
ಇಲ್ಲ.
ಇಲ್ರಿ, ಇವ್ರಿಗೆ ಒಬ್ರಿಗೆ ಹೇಳಿದ್ ನಾನು.
ಮತ್ ಇಬ್ಬಿಬ್ರು ಬಂದಾರಲ್ಲ.
ಹೇ, ಎಲ್ಲಿ ದಿನ ಕಾಯಿ ಸುಳಿದಿನ ದೇವ್ರ.
ಓ ಮರೆ, ನೀನು ಕಳ್ಸೋದು ಕಾಗಡೆ ಮರೆ, ನೀನು ಒಳ್ಳೆ ಕಳಿಸ್ತೀವಿ ನಾವು ಅವನು.
ಅಲ್ರಿ, ಇನ್ನ ಲಕ್ಷ್ಮೀ ಪೂಜೆ ನಡ್ದತಿ.
ನಾ ಏನು ಭಾಳ ತಿನ್ನೋದಿಲ್ರಿ, ಭಾಳ ಆದ್ರ ಒಂದ್ 10 ಬೇಡ 11 ಹೋಳಿಗೆ ಯಾರು ಮುಗೀತ್ರಿ ನಂದು.
ಹಾ, ಯಪ್ಪ, 10
ಆತ ನಾ ಎಂತ ತಿತ್ತನ.
8.
ಹಾ, ಅದು ಕರುಡಿಗೆ ಕುರುಡಿಗೆ ಓ ಹಪ್ಪಳ
ಹೌದು, ಅವ್ ಹೆಂಗದನ ಅವನ್ ಬಾವಡಿ ತಕ್ಕಂತೆ ನಮ್ಮ ಊಟ. ಹಾ, ಮತ್ತ ಆ ಮೆಣಸಿನ್ಕಾಯಿ ಸೀಳಿ ಹಿಟ್ಟ ಉಪ್ಪ ಹಚ್ಚಿ ತುಂಬಿರ್ತಾರಲ್ಲ, ಅವು ಕರ್ ಕರ್ಮ್ ಅಂತಲ್ಲ, ಅವು ಮೆಣಸಿನ್ಕಾಯಿ ಅದಾವಲ್ಲ ಹೋಳಿಗ್ಯಾಗ.
ಉತ್ತನು.
ಆ
ಹಾ, ಏ
ಏಸ್ ಏಸ್
ಅವು ಮೊದಲು ಬೇಕು ನಮಗ.
ಹೋಳಿಗೆ 4, ಒಂದು
ಹೌದು, ಹೋಳಿಗೆ 4.
ಹಾ
ಹೋಳಿಗೆಗೆ 4 ಮೆಣಸಿನ್ಕಾಯಿ ಬೇಕು.
ನಾಲ್ಕು.
ಹಾ,
ಓ ಮಾರ,
ಓ ಮಾರೇ ಏನು ಮಾರೇ ಅಲ್ಲ,
ಅವಾಗ 8, ನನಗ 4.
ಹಾ
ನಿನಗೆ 4, ಅವ್ಗೆ 8.
ಇಷ್ಟ ನೋಡು. ಹಾ
ಹಾ,
ತಂದ ಸಾಯಂಕಾಲ ಇವ್ರಿಗೆ ಹಂಗೈತಲ್ಲ ಮರ ಇದು.
ಅಮೃದಿಲ್ಲ ಇನ್ನ ಅಮೃದಿಲ್ಲ.
ಫಿಲ್ಟರ್ ನೀರ್ ಅದಾವಿಲ್ಲ, ಇರ್ಲಿಕ್ಕೆ ನಡೀತೈತ ನಮಗ.
ಎರಡು ಅದಾವ, ಎರಡು. ಹಾಂ, ಇಲ್ಲಿ ನಳ ಚಾಲು ಮಾಡ್ತೀನಿ.
ನಮಗೇನು ಫಿಲ್ಟರ್ ನೀರು ಬೇಕಾಗಿಲ್ಲ, ನಾವು ಸಾದಾ ನೀರಿದ್ರೆ ಸಾಕು ನಮಗೆ.
ಹಾಂ, ಆತ್ರಿ.
ಏ ಒಂದೊಂದು
ಹಾ
ನೀವು
ಕೂಡ.
ಹಾಂ,
ಹಾ,
ಅಡ್ಗಿ ಲಘು ವ್ಯವಸ್ಥೆ ಮಾಡ್ರಿ. ನಾವು ಮುಂದೆ ಮುಂದೆ ಮನೆಯವರು ಅವರು ಹೇಳ್ಯಾರ ಊಟಕ್ಕೆ ನಮ್ಮ ಮನೆಗೆ ನಾವು ಆಗುತ್ತಾನ ಇಲ್ಲೇ ಕುಂದಿರ್ತೀವಿ ನಾವು.
ಮಾಡ್ತೀವಿ ಮಾಡ್ತೀವಿ. ಹಾಂ ಹಾಂ ಹಾಂ, ಕುಂದಿರ್ತೀರ?
ಹೌದು, ಮತ್ತೊಂದು ಮುಂದೆ ಹೋಗೋರು ನಾವು.
ನಿಮ್ಮ ಮನೆ ಊಟ ಮಾಡಿ ಮತ್ತೊಂದು ಮನೆಗೂ
ಹಿಂಗೆ ಮಾಡ್ಬೇಡ್ರಿ. 4 ಮಂದಿ ತಿನ್ನುವಂಥದ್ದು ಒಬ್ಬ ತಿಂತಿ ಅಂದ್ಬಳಕ ನಮ್ಮ ಗುರ್ಲಿಂಗಜ್ಜ ಬಂದು ಒಂದಿಟ್ಟು ಪಾದ ಪೂಜೆ ಮಾಡ್ಬೇಕು ಅವ್ನು ಗುರ್ಲಿಂಗಪ್ಪಂದು.
ಮಾಡ್ಕೋರಿ, ನಮ್ಮ ಹೊಟ್ಟೆ ಏಟ್ ಹಿಡ್ದೈತೆ ಅಟ್
ಏ ಮಾರೇ,
ಹಾಂ,
ತಿಂತೀವಿ ನಾವು.
ಒಬ್ಬೊಬ್ರ ತಿನ್ರು, ಇಬ್ಬಿಬ್ರು ನಾಲ್ಕು ನಾಲ್ಕು ಮಂದಿ ಅಡಿಗೆ ಒಬ್ಬೊಬ್ಬ ತಿಂತೀರ. ಅವ್ರು ಒಬ್ಬ ಇಲ್ಲಿ ಹೋರಿ, ಇರೋ ಇನ್ನೊಬ್ಬ ಕಡೆ ಹೋರಿಲ್ಲ.
ಹಂಗ ಬರುದಿಲ್ಲ,
ಮತ್ತೆ ಏ ಮರ ಹಿಂಗಿದ್ರಿ ಇವ್ರು ನಮ್ಮ ಮನೆಗೆ ಯಾಕೆ ಹೇಳಕ್ ಬರ್ಬೇಕು ನೀವು ಊಟಕ್ಕೆ?
ಒಬ್ಬ ಹೇಳಿನ್ರಿ ನಾವು.
ಏ ಒಬ್ಬಗೆ ಹೇಳಿದ್ರಿ ಏನಾದ್ರಿ ನಮ್ಮ ಮನೆ
ಏ ಇವಂಗ ಏನು ಮನುಷ್ಯ ಇದೀವ ಮರ, ನೀವು ಒಬ್ಬಗ ಹೇಳಿ ನಾನು.
ಇಬ್ರು ಕೂಡೇ ಮಾತು.
ಇಬ್ಬರು ಕೂಡ ಮಾಡ್ತೀರ, ನೀವು ಕುಂತ ಬಿಡ್ತೀರ?
ಹಾ ಹಾ, ಮತ್ ಮುಗಿಸ್ತೀನಿ ಸ್ವಾಮಿಗಳ್ದ.
ಈ ಸಾಮ್ಗಳು ಮುಗಿಸಿ ನಾವು ಅಂಕತನ ಇಲ್ಲೇ ಕುಂದಿರ್ತೀವಿ.
ಸ್ವಾಮಿಗಳು ಮುಗಿಸು ಮಾಟ ನಾವು ತಡ್ಕೋತೀವ.
ಅಯ್ಯೋ ಮಾರ, ಇವ್ರನ್ನ ಎಲ್ಲಿಂದ ಕರ್ಕೊಂಡ್ ಬಂದ್ವಿ ಮಾರ? ಅದಕ್ಕೆ ಹೇಳಿದ್ವಿ ಮಾರ ಅವ್ರಿಗೆ.
ಅಯ್ಯೋ ಮರೆ, ನಾ ಬ್ಯಾರೆ
ಈಗ ನಾವು ಇಲ್ಲಿ ಕುಂದಿರ್ತೀವಿ, ಅಂಕತನ ಕುಂದ್ರ ಮಟ್ಟ ಹಿಕ್ಕಟ್ ತಿಂದಿಂದ
ಹಾ
ನೋಡಪ್ಪ, ಮಗಲ್ ಮನೆಯಾರಿದ್ರು ಇನ್ನು ಬಿಟ್ಟು ಮಾಡೋದು ಗೈರಕತ್ತ ಅಂತೇಳಿ ನಾನು ಹೇಳಿನಪ್ಪ.
ಹ್ಮ್,
ಹಾ, ನಮ್ಮ ಹುಡುಗರು
ಏನ್ ಹಿಂಗ 8 10 ಹೋಳಿಗೆ ಅಂದ್ರೆ ಏನ್ ಮಾರೇ ಮಾಡಿದ್ದಲ್ಲ ಇವ್ರಿಗೆ ಬುಡಿದಾಕತ್ತೆ.
ಏ ಅನಾಹುತಪ್ಪ ಇವ್ರು.
ನೋಡಪ್ಪ, ದೇವ್ರದ್ ಮಾಡ್ರಿ, ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹಂಗ ಅನ್ಬ್ಯಾಡ್ರಿ. ದೇವ್ರು ಕೊಡಾಮಿದ್ರ ಎಲ್ಲಾರ ಕೊಡ್ತಾನಂತ ಮರ.
ಹಾ, ಕೊಡಾವಿದ್ರಿ ಎಲ್ಲಿಯಾದ್ರೂ ಕೊಡ್ತಾನ.
ಹೌದ್ರಿ, ಈಗ ಮಾಡುವಾಕಿ ಒಬ್ಬಾಕಿ ಅದಾಳ,
ಹಾ, ಇನ್ನ ತಡ್ಕೋತೀವಲ್ಲ ನಾವು. ಅಲ್ಲ ಆತ, ಇನ್ನ ತಡ್ಕೋತೀವಪ್ಪ, ಯಾಕೆ ಮಾಡಿ
ಏ ಮತ್ತಿಷ್ಟು ಮಾತಾಡೋರು ನಮ್ಮ ಮನೆಗೆ ಯಾಕೆ ಬರ್ಬೇಕು ನೀವು ಊಟಕ್ಕೆ ಹೇಳಕ?
ಒಬ್ಬಾಕಿ ಅದಾಳ.
ಏ ಹೌದ್ ಬಿಡ ಮರ, ಅವ್ರು ಏನ ಕಿಮ್ಮತ್ತಿಲ್ಲ ಮಾತಾಡ್ತಾರ.
ಹೌದು, ಒಬ್ಬಾಕಿ ಅದಾಳ.
ಒಬ್ರಿಗೆ
ಏನ್ ನಮ್ಮ ಮನ್ಯಾಗ
ಸಮಾಧಾನ ಸಮಾಧಾನ,
ಹೇಳೈತ ಮಾರೇ, ಒಬ್ರಿಗೆ ಹೇಳೈತಿಲ್ಲ.
ಏನ್ ಹಂಗಿಲ್ಲನ?
ನಾ ತಿಳಿಸಿ ಹೇಳ್ತನು.
ಹೊತ್ತೊಂಟು ದಿನ ಫಿಲ್ಟರ್ ನೀರ್ ಕುಡ್ತೀವಿ ನಾವು.
ಏ ಮರ, ತಿಳಿಸಿ ಹೇಳ್ತನು.
ಏನದ? ಏ ಏನು ಮಾರೇ ಚೀಲ, ಏ ಇವ್ ಮನೆ ಹೇಳೋಸ್ತಾರಪ್ಪ ಇವ್ರ.
ಏ ಅಲ್ವಾ, ನಮ್ಮ ಅಣ್ಣನ ಲಗ್ನದಾಗ ನಿಮ್ಮ ಮನೆಗೆ ಹೇಳಿದ್ವಿಲ್ಲ ನಾವ,
ನೀ ಹೇಳಿದ್ರಿ,
ಒಬ್ಬರ
ಮತ್ ನೀನು ನಿಮ್ಮ ಹೆಣ್ಮಕ್ಳು ಕುಡಿಯ ಬಂದ್ರಲ್ಲ,
ನಾವು ಹೇಳ್ತೀನಕ್ಕ ಇಟ್ಟು ತಿಂದು.
ಏಟ ತಿಂದು ಹೊಟ್ಟೆ ಹಿಡ್ದಾರ ತಿಂದ್ರಿ ಇಲ್ಲ?
ಆತಪ್ಪ, ಹುಟ್ರು ಬಂದಿರಲಿಲ್ಲ
ಹಾ
ಹ್ಞೂ,
ಏ ಮಾರೇ, ಎರಡು ಬುಂದೆ ಉಂಡೆ ಇಟ್ಕೊಂಡ್ ಬಂದಿದ್ನ ಕಿಸೆದಾಗ.
ಹಂಗಲ್ಲೇನ ನೋಡ್ಕ ಹಿಂಗ್ ಮಾಡ್ಯಾರ.
ಈಗ ಹಿಂಗ
ಮತ್ತ ಇವ್ರು ಎಲ್ಲ
ಅಟ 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 ಅಟನು
ಏನು ಹೇಳಪ್ಪ
ನಿಮ್ದು ಇಟ್ಕೋರಿ, ಮಂದಿದ್ ಮಾತಾಡ್ರಿ.
ಅಲ್ರಿ. 10 15 ಹೋಳಿಗೆ ಅಂದ್ರ ಒಬ್ಬಾಕಿ ಅದಾಳ ಮಾಡುವಾಕಿ, ನಾ ಏನ್ ಮಾಡ್ಲಿ?
ಎಲ್ಲಿದ್ ಮಾಡೋನು?
ಅಂತ ನಾಳೆ ಅದು ತಿನ್ನೋದಿಲ್ಲ, ಹಂಗೇನು ತಿನ್ನೋದಿಲ್ಲ.
ಹಾ, ಆಕಿಗೆ ಅಟ್ ಹೇಳ್ತೀನಪ್ಪ,
ಹಾ
ಹಾಂ ಹಾಂ,
ಅವಸರ ಮಾಡಂತ ಹೇಳ್ತಾನೆ.
ಏನ್ ಮಾಡ್ತಿ ಮಾಡ.
ಆತ ಆತ, ಮೊದಲು ಸ್ವಾಮಿಗಳು ಕರ್ಕೊಂಬ ಈಗ.
ಹಾ ಹಾ, ಸ್ವಾಮಿಗಳ ತಮ್ಮ,
ನಾವ್ ಇಲ್ಲಿ
ಹಾ
ಸ್ವಾಮಿಗಳು ಕರ್ಕೊಂಬರೋಗ, ಅವ್ರು ಕುಂದಿರ್ತಾರಂತ, ಕರ್ಕೊಂಬಾನಿ.
ಹಾ
ಹುಷಾರ ನೋಡ್ ಮತ್ತ.
ಹಾ, ಹುಷಾರು ಹುಷಾರು.
ಓ ಹೋಪ.
ಹಾ,
ಅಲ್ಲೋ ಮರ, ಮುಂಜಾನೆ ನಾ ಎರಡು ರೊಟ್ಟಿ ತಿನ್ನಾಕತ್ತಿದ್ನಿ.
ಹ್ಞೂ ಹಾಂ
ಏ ಬ್ಯಾಡಪ್ಪ ಅಲ್ಲೇ ಹೋಗೋಣ ಅಂತ ಅಂದೆ ನೀನು. ಈ ನಾವು ಸ್ವಾಮಿ ಕರ್ಕೊಂಡ್ ಬರೋ ಮಟ ನಂಗೆ ತಡ್ಕೋದಾಗುಲ್ಲಪ್ಪ.
ಹಾಂ,
ನೀನ್ ಸಂಜೆನಾಗ ಉಂಡವನ, ಇನ್ನಾದ್ರೂ
ಎಲ್ಲಿ ಹೇಳ್ರಿ ಅವ್ರು?
ಹಿಂಗ
ಉಂಡಿಲ್ಲ, ಒಳಗ್ ಹೊಕ್ಕ ನಾ ಹೋಳಿಗೆ ತಿಂದ ಬರ್ತೀನಿ.
ಏ ಬಾ ಬಾಯಿ ಬಾ ಬಾಯಿ ಬಾ ಬಾಯಿ ಬಂದ್ರ ಬಾಯಿ ಬಂದ್ರ ಬಾರಿ ಹೋಮರ.
ಏ ತಗೊಂಡ್.
ಏ ಸ್ವಾಮಿಗಳ, ಸ್ವಾಮಿಗಳು ಬರ್ರಿ, ಬಾ ಬಾ.
ಸ್ವಾಮಿಗಳು ಬರ್ಲಿ ಬಾ ಸ್ವಾಮಿಗಳು.
ಏ ಏನು ಮಾರ, ಏನ್ ಮಾಡತ್ರಿ?
ಏ ಸ್ವಾಮಿಗಳು ಬರ್ರಿ ನಿಂದ್ರು ಮರ.
ಇಲ್ಲ
ಕರೆದು ಬಂದಿತ್ತಡಿ ಯಾರು ಏನು ಎಲ್ಲೋದು ಇನ್ನೊಬ್ಬ?
ಎಲ್ಲಾರ ಅದಾರ ಹೋಮರ್ಯ ಒಳಗದ ನೋಡು.
ಹಾಸ್ಕೊಲ್ಲ, ಒಳಗದ ನೋಡಿ ಹೋಗ.
ಏ ಊಟ ಮಾಡ್ಲದು. ಏ ಊಟ, ಏ ಊಟ ನಮ್ಮ ಮನೆಗೆ ಯಾಕೆ ಬರ್ಬೇಕು ಊಟ ಕೇಳಾಕ?
ಹೋಗ ಹೋಗ ಹೋಗ.
ನಾವೇನಾತು ಗತಿ ಹೋಗು.
ಇಲ್ಲ ಇಲ್ಲ.
ಅಕ್ಕಿ ಹೋದ ನಮ್ಮ ಮನೆಗೆ ಯಾಕೆ
ನಿಮ್ಮ ಮನೆಗೆ ಬರ್ತಾನೆ ಇನ್ನೊಮ್ಮೆ ಹೇಳಕ್ಕ.
ಹೋಗ.
ಬಂದಿ? ಹೋಗ್ ಮನೆಗೆ ಬಂದ್ರ ಅಂತ ಇಟ್ಕೋರ್ ಊಟಕ್ಕ. ನಮ್ಮ ನಾಯಿ ಕಡ್ದು ತೂ ಹಾಕ್ಬಿಡ್ತೀನಿ ನಿಮ್ಮನ್ನ.
ಯಾತ್ರಿ
ಏ ಯಾಚ್ರಿ ನೀವು ನಮ್ಮ
ಯಾತ್ರಿ.
ನಿಮಗೆ ಯಾರು?
ಓಣಿ ಕಡೆ ಹಾಯಿರ್ ನೀವು ನೋಡ್ತೀನಿ ನಿಮ್ಮನ್ನ.
ಬಾಬಾ ಬಾಬಾ ಬಂದ್ ಬಾ.
ಏನು ಯಪ್ಪ, ಸ್ವಾಂಡಿ ಹೊಡೆದಿಟ್ರದು.
ನಮ್ಮ ಅಪ್ಪನ ಕಂಡು ಹೊಡೆದಿಲ್ಲ ಸುಮ್ಮನೆ.
ಏ ಯಪ್ಪ, ಚಲೋ ಹೇಳಿ ಯಪ್ಪ, ಸ್ವಾಂಡಿ ಹೊಡೆದಿಟ್ರ ನಮ್ದು.
ನಾವು ನೀನ ಹೇಳಿ ಬಂದಿ ಹೋಗಿ.
ನಡಿ ಬಾಯನ.
ನಾನು ಸ್ವಾಂಡ್ ಒಟ್ಟಾಟೆ, ನಾನು ಪಟ್ಟಕ್ಕೆ ಒಟ್ಟಾಟೆ.
ಹೊಡಿಲ್ಲ ಮಗನ, ಆಗಬೇಕು ನೀನ್. ನಾವು ನಿನಗೆ ಹೇಳಿದಟ್ಟು ಕೇಳ ಮಗನ ಅಂತಂದ್ರೆ ಇಲ್ಲದ ಮಾಡಕ್ ಹೋಗಿ.
ಎಲ್ಲ ನುಜ್ಜಿ. ಹೇ, ಚಲೋ ಹೇಳಿ ಅಪ್ಪ, ಊಟಕ್ಕೆ ಮರ್ಯ ಚಲೋ ಆಗಲ್ಲಪ್ಪ ಯಪ್ಪ.
ಆ ಹೇಳಿ ನೋಡಿ ಹೇಳುವ.
ಬಾ, ಇದ್ದಾಟ್ ನಾವ ಮುಗಿಸ್ಬಿಡು ಬಾ.
ಹೋಗೋ ಮರ ನಡಿ.